ಹಲೋ ಸ್ನೇಹಿತರೆ, ಈ ಕತೆ ಹುಲಿಯ ದರ್ಪ ಮತ್ತು ನರಿಯ ಬುದ್ಧಿವಂತಿಕೆ. ಒಂದು ಅರಣ್ಯದಲ್ಲಿ ಹುಲಿ ತನ್ನ ಶಕ್ತಿಗೆ ಹೆಮ್ಮೆಪಟ್ಟು ಗರ್ವದಿಂದ ನಡೆಯುತ್ತಿತ್ತು. ಆದರೆ ಒಂದು ದಿನ ಬರದ ಸಂದರ್ಭದಲ್ಲಿ ಚಿಕ್ಕ ನರಿ ತನ್ನ ಬುದ್ಧಿಯಿಂದ ಎಲ್ಲರ ಪ್ರಾಣ ಉಳಿಸಿತು. ಈ ಕಥೆಯಲ್ಲಿದೆ ದರ್ಪದ ಹೆಜ್ಜೆಗೆ ಬುದ್ಧಿವಂತಿಕೆಯ ಹೊಡೆತ. ಇದರಲ್ಲಿ ಏನು ತಿಳಿದು ಬರುತ್ತೆ ಅಂದರೆ, ಸಹಾನುಭೂತಿ, ಮೌಲ್ಯಪೂರ್ಣ ವರ್ತನೆ ಮತ್ತು ಜ್ಞಾನದಿಂದಲೇ ದೊಡ್ಡ ಬದಲಾವಣೆ ತರಬಹುದು ಎಂಬ ಪಾಠ. ಈ ಕಥೆಯಿಂದ ಮಕ್ಕಳಿಗೆ ನೀತಿ ಮೌಲ್ಯ ಕಲಿಸಲು, ದೊಡ್ಡವರಿಗೆ ಪ್ರೇರಣಾ ಸಂದೇಶ ನೀಡಲು ಮತ್ತು ಅನಿಮಲ್ ಸ್ಟೋರಿ ಎಲ್ರಿಗೂ ತುಂಬ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟ ಆದರೆ Like ಮಾಡಿ. ಇನ್ನೂ ಹೊಸ ಹೊಸ ಕತೆಗಾಗಿ ಚಾನಲ್ನ Subscribe ಮಾಡಿ, ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ Share ಮಾಡಿ ಗಾಯ್ಸ್. ಕತೆನ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ದಟ್ಟವಾದ ಅರಣ್ಯ. ಅಲ್ಲಿ ಇದ್ದ ಪ್ರಾಣಿಗಳೆಲ್ಲವೂ ಹುಲಿಗೆ ಹೆದರುತ್ತಿದ್ದವು. ಹುಲಿ ಅಷ್ಟೊಂದು ದರ್ಪದಲ್ಲಿ ಬದುಕುತ್ತಿತ್ತು. ದಿನವೂ ಅದು ತನ್ನ ಶಕ್ತಿಯನ್ನು ಪ್ರದರ್ಶಿಸಿ ಇತರ ಪ್ರಾಣಿಗಳಿಗೆ ಕಿರುಕುಳ ನೀಡುತ್ತಿತ್ತು. ಒಂದು ದಿನ ಅರಣ್ಯದಲ್ಲಿ ಕಠಿಣ ಬರ ಬಂತು. ಎಲ್ಲ ನದಿಗಳು ಒಣಗಿದವು. ನೀರಿಗಾಗಿ ಎಲ್ಲ ಪ್ರಾಣಿಗಳು ಪರದಾಡ್ತಾ ಇದ್ವು. ಹುಲಿ ತನ್ನ ಬಲವನ್ನು ನಂಬಿಕೊಂಡು ನೀರಿಗಾಗಿ ಹೊರಟಿತು. ಆದರೆ ಎಷ್ಟೇ ಓಡಿದರೂ ನೀರು ಎಲ್ಲೂ ಸಿಗಲಿಲ್ಲ. ಅದೇ ಸಮಯದಲ್ಲಿ ಚಿಕ್ಕ ನರಿ ಇತ್ತು. ಅದು ತನ್ನ ಬುದ್ಧಿಯಿಂದ ನೆಲದ ಬಡಿತದಿಂದ ಒಂದು ಸಣ್ಣ ನದಿಯನ್ನು ಕಂಡುಹಿಡಿಯಿತು. ಆವಾಗಲೇ ಒಂದು ಕುಡಿಯುವ ಸ್ಥಳ ಕೂಡ ನಿರ್ಮಿಸಿತು ಮತ್ತು ಎಲ್ಲ ಪ್ರಾಣಿಗಳೊಂದಿಗೆ ಹಂಚಿಕೊಳ್ಳಲು ಎಲ್ಲ ಪ್ರಾಣಿಗಳನ್ನು ಆಹ್ವಾನಿಸಿತು. ಆ ನಂತರ ಹುಲಿ ಬಂದಿತು. ಪಾರದರ್ಶಕವಾಗಿ ನೀರನ್ನು ನೋಡಿ ಅಚ್ಚರಿಗೊಂಡಿತ್ತು. ಹುಲಿ ಹೇಳುತ್ತೆ, ಇದು ನಾನೇ ಮೊದಲು ಕುಡಿಯಬೇಕು, ನಾನು ಈ ಅರಣ್ಯದ ರಾಜ. ಆಗ ನರಿ, ಇಲ್ಲ ಹುಲಿ ಅಣ್ಣ, ಇಲ್ಲಿ ಎಲ್ಲರಿಗೂ ಸಮಾನ ಹಕ್ಕಿದೆ, ಬಲದಿಂದ ಆಗೋದು ಏನೂ ಇಲ್ಲ. ಈ ಸಮಯದಲ್ಲಿ ಬುದ್ಧಿಯೇ ರಕ್ಷಣೆ ನೀಡುತ್ತೆ. ಹುಲಿ ತೀವ್ರವಾಗಿ ನಾಚಿಕೆಗೊಂಡಿತ್ತು. ತಾನು ದರ್ಪದಿಂದಲೇ ದೂರವಾದ ಸತ್ಯವನ್ನು ಅರಿತುಕೊಂಡಿತ್ತು. ಹುಲಿ ಹೇಳುತ್ತೆ, ನೀನೊಂದು ಸತ್ಯವಾದ ಬುದ್ಧಿವಂತ. ನನ್ನ ದರ್ಪದಿಂದ ನಾನೇ ಹತಾಶನಾಗಿದ್ದೆ. ಇನ್ನು ಮುಂದೆ ನಾನೂ ಸಹ ಎಲ್ಲರೊಂದಿಗೆ ಹಂಚಿಕೊಳ್ಳುತ್ತೇನೆ. ಆಗ ಪ್ರಾರಂಭವಾಯಿತು ಹೊಸ ನಡವಳಿಕೆ, ಹೊಸ ನಡವಳಿಕೆಯಿಂದ ಸಾಗುವ ಲೀಡರ್ಶಿಪ್. ಇದರಿಂದ ತಿಳಿದು ಬರುವ ಮೌಲ್ಯ ಪಾಠ ಏನಂದರೆ, ಬಲವಂತಿಕೆಗೆ ಮಿತಿ ಇದೆ, ಬುದ್ಧಿವಂತಿಕೆ ಎಲ್ಲ ಕಾಲದಲ್ಲೂ ಮುಖ್ಯವಲ್ಲ. ಪ್ರೀತಿಯಿಂದಲೇ ಏಕತೆಯನ್ನು ಕಟ್ಟಬಹುದು. ಅಹಂಕಾರ ದೊಡ್ಡವನನ್ನಾಗಿ ಮಾಡುವುದಿಲ್ಲ, ಸಹಾನುಭೂತಿ ಮಾಡುತ್ತದೆ. ನರಿ ಬುದ್ಧಿಯ ಕಗ್ಗಂಟು ಹುಲಿಯ ದರ್ಪವನ್ನೇ ತಗ್ಗಿಸಿತು. ಬಲಿಷ್ಠನೇ ಶ್ರೇಷ್ಠನಲ್ಲ, ಬುದ್ಧಿವಂತನೇ ನಿಜವಾದ ನಾಯಕ. ಸೊ ಗೈಸ್, ಈ ನನ್ನ ಒಂದು ಸಣ್ಣ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಒಂದು Like ಮಾಡಿ, ಚಾನಲ್ನ Subscribe ಮಾಡಿ, ಈ ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗಾಯ್ಸ್. ಇದೇ ಥರ ಹೊಸ ಕತೆಗಾಗಿ ಚಾನಲ್ನ ನೋಡ್ತಾ ಇರಿ. Thank you.